ಏ ಅಮ್ಮಯ್ಯ, ಯಾರಿದ್ದೀರಮ್ಮ ಮನೆ ಒಳಗೆ? ಇದೀರೇಂದ್ರಮ್ಮ ಯಾರಾದ್ರು? ಆ ಪಾಪ ಸರೋಜಮ್ಮ, ಪಾಪ ಇಲ್ವೇಂದ್ರಮ್ಮ ಯಾರು ಮನೆ ಒಳಗೆ? ಏ ಗೌರಮ್ಮ, ಗೌರಮ್ಮ, ಏನ್ರಮ್ಮ ಮಾಡ್ತಿದ್ದೀರೋ? ಸಾಕಜ್ಜಿ ಅಗಳ ನೋಡ್ದೇನಪ್ಪ ಸಾಕಜ್ಜಿ, ಇವತ್ತು ಏನ್ ಇವತ್ತು ಎದ್ದಾಡ್ಕಲ್ಲದನೆ ಮಂತ ಬಂದ್ಬಿಟ್ಟೈತಲ್ಲಪ್ಪ. ಏನ್ ಸಾಕಜ್ಜಿ ಸಮಾಚಾರ? ಇದ್ಯಾಕೆ ಹಿಂಗ್ ಬಂದ್ಬಿಟ್ಟಿದ್ಯಲ್ಲ? ಅವಾಗ್ಲೇ ನಾನು ನೋಡ್ಕೊಂಡಿನಿ ಗೌರಮ್ಮ ಗೌರಮ್ಮ ಅಂತ ಕೂಕಡ್ತಿದ್ಯಾ, ಏನ್ ಸಾಕಜ್ಜಿ ಸಮಾಚಾರ? ಆ ಅಯ್ಯ ಅಮ್ಮಯ್ಯ, ನಿಮ್ಮ ಅತ್ತೆ ಇಲ್ವೇನಮ್ಮ ಗೌರಮ್ಮ? ಎತ್ಲಾಗ್ ಹೋದ್ಲು? ಏ ಒಂದ್ರಿಟು ಅರ್ಜೆಂಟ್ ಆಗಿ ಏನೋ ಮಾತಾಡ್ಬೇಕಿತ್ತು, ಕರಿಯಮ್ಮ. ಎತ್ಲಾಗ್ ಹೋದ್ಲು? ಏನ್ ಮಂತ ಬಂದ್ಬಿಟ್ಟು ಕೂಕಂಡ್ರು ಯಾರು ಆಚೆ ಕಡೆ ಬರಂಗೂ ಇಲ್ಲ ಏನಿಲ್ಲ. ಅವಾಗ್ಲೇ ನಾನು ಕೂಕಂತಿದೀನಿ. ಅಲ್ಲ ಕಣ್ ಸಾಕಜ್ಜಿ, ಯಾಕೆ ಏನಾಯ್ತು? ಏನಾರ ತೊಂದ್ರೆ ಗಿಂದ್ರೆ ಏನಾರ ಆಗೈತೇನಜ್ಜಿ? ಏನ್ ಸಮಾಚಾರ ಅಂತ ಗೊತ್ತಾಗ್ತಿಲ್ವಲ್ಲ ನನಗೆ. ಆ ಅಲ್ಲ, ಶಂಕರಾಜಂಗ್ ಹುಷಾರೈತ ಇಲ್ವಾ ಮತ್ತೆ? ಆ ಇದ್ಯಾಕೆ ಇವತ್ತು ಎದ್ದಡ್ಕೆಲ್ಲ ಬಂದ್ಬಿಟ್ಟು ಕರಿಯಮ್ಮ ನಿಮ್ಮ ಅತ್ತೆಗೆ ಒಂದ್ರಿಟು ಮಾತಾಡ್ಬೇಕು ಅರ್ಜೆಂಟ್ ಆಗಂತ ಏನೋ ಬೇರೆ ಹೇಳ್ತಿದ್ಯಾ? ಏನಾಯ್ತು ಸಾಕಜ್ಜಿ? ಏನಾರ ತೊಂದ್ರೆ ಗಿಂದ್ರೆ ಆಗೈತ ಏನು? ಏ ಅಮ್ಮಯ್ಯ ಸರೋಜಮ್ಮ, ನೀನ್ ಭಯ ಪಡ ಅಂತದ್ದು ಸದ್ಯಕ್ಕೆ ಏನು ಆಗಿಲ್ಲ, ಸುಮ್ಕಿರು, ಏನು ತೊಂದ್ರೆನೂ ಆಗಿಲ್ಲ, ಏನೂ ಆಗಿಲ್ಲ. ಹ್ಞೂ ಅಮ್ಮಯ್ಯ, ಏನಂದ್ರೆ ಒಂದಿಟ್ಟು ಉಳ್ಳಿ ಕೀಳ್ಸಿದೀವಿ ಕಣೆ ಅಮ್ಮಣ್ಣಿ ಇವತ್ತಿನ ಹ್ಞೂ ಎಲ್ಲ ಉಳ್ಳಿ ಕೀಳೋದಕ್ಕೆ ಜನಗಳಿಗೆಲ್ಲ ಹೇಳ್ಕೊಂಡಿದ್ದು ಕೆಲ್ಸದವ್ರಿಗೆ. ಒಂದ್ ನಾಲ್ಕೈದು ಎಕರೆಗೆ ಹಾಕಿದೀವಿ ಮಾತ್ರ ಉಳ್ಳಿ, ಚೆನ್ನಾಗಿ ಬಂದೈತೆ. ಏನ್ ಮಾಡ್ತೀಯಾ, ಕೆಲ್ಸ ಇಲ್ಲ ಕಣಮ್ಮ. ಹ್ಞೂ ಒಂದ್ ಐದ್ ಜನ ಕೇಳ್ಕೊಂಡಿದ್ದು, ಒಂದ್ ಆರ್ ಜನ ಕೇಳ್ಕೊಂಡಿತ್ತು ನಿಮ್ ಶಂಕರಾಜ ನಾವ್ ಇಬ್ರಾಳುನು. ನಾವ್ ಬೇರೆ ಇರ್ತೀವಲ್ಲ, ನಾನು ಶಂಕರಾಜ ಒಂದ್ ಎಂಟೊಂಬತ್ ಜನ ಆಗ್ತಿತ್ತು. ಹೆಂಗ ಒಂದ್ ಇಬ್ರು ಬರಲ್ಲ ಅಂತ ಬೇರೆ ಹೇಳ್ಬಿಟ್ರು, ನಾಳೆಯಿಂದ ಬರ್ತೀವಿ ಇವತ್ ಬರಕ್ಕಾಗಲ್ಲ ಅಂತ. ಆ ಯಾರು ಮೇಗ್ಲ ಮನೆ ಆ ಮೂಲೆ ಮನೆ ಮಾದೇವಕ್ಕ ಇದಾರಲ್ಲ, ಆ ಮಾದೇವಕ್ಕ ಬರಲ್ಲ ಅಂತ ಹೇಳ್ಬಿಟ್ರು. ಅದಕ್ಕತ್ಲಾಗಿ ನಿಮ್ಮ ನಿಮ್ ಶಂಕರಾಜ್ ಇದ್ದಿದ್ದು ನನ್ ಮೇಲೆ ರೇಗಾಡ್ತೈತೆ. ನಿಮ್ ಕೆಲ್ಸವ್ರಿಗೆ ಹೇಳ್ಕೊಂಡವ್ರನ್ನ ಯಾವಾಗ ಹೇಳ್ಕೋಬೇಕು ತಾನೆ ನೀನು? ಅವ್ರ ಪಾಪ ಬೇರೆ ಕಡೆ ಒಪ್ಕೊಂಡಿರ್ತಾರೆ, ಕರೆಕ್ಟಾಗಿ ಕರಿಬೇಕು ನೀನು ಹಂಗೆ ಹಿಂಗೆ ಅಂತ ನನ್ ಮೇಲೆ ರೇಗಾಡ್ತೈತೆ. ಹೊಲದಲ್ಲಿ ಕೆಲಸ ಮಾಡೋದಕ್ಕೆ ಜನಗಳು ಇದ್ರೆ ಬೇಗ ಬೇಗ ಆಗ್ಬಿಡುತ್ ಕಡೆ ಅಮ್ಮಣ್ಣಿ. ಹ್ಞೂ ಅಯ್ಯ ಅನ್ನೋದಕ್ಕೆ ಆಗಲ್ಲ ಅಲ್ಲಿ, ಅದಕ್ಕೋಸ್ಕರ ಹೇಳ್ತಿರೋದು. ಒಂದಿಟ್ಟು ನಿಮ್ಮ ಅತ್ತೆ ಬಂದ್ರೆ ನಿಮ್ಮ ಅತ್ತೆಗೂ ಜೊತೆಲಿ ಕರ್ಕೊಂಡು ಹೋಗೋಣ ಒಂದಿಟ್ಟು ಉಳ್ಳಿ ಕೀಳೋದಕ್ಕೆ ಅಂತ. ಹ್ಞೂ ಆ ರಂಗಜ್ಜ ಪುರ್ಸತ್ತಾಗಿದ್ರೆ ರಂಗಜ್ಜಗೂ ಮತ್ತೆ ನಿಮ್ಮ ಅತ್ತೆಗೂ ಗೌರಮ್ಮಗೂ ಇಬ್ರಿಗೂ ಕರ್ಕೊಂಡು ಹೋಗ್ಬಿಟ್ರೆ ಹಂಗ ಬೇಗ ಆಗ್ಬಿಡುತ್ತೆ ಅಂತ. ಹ್ಞೂ <laughs> ಅಲ್ಲ ಕಡೆ ಸಾಕಜ್ಜಿ, ಹ್ಮ್ ಏನು ಅಂತ ಮಾತಾಡ್ತಿದ್ದೀರಾ ನೀವು? ಆ ಅಲ್ಲ, ಅತ್ತೆ ಕೈಲಿ ಮನೆ ಕೆಲ್ಸನೇ ಮಾಡಕ್ ಆಗಲ್ಲ ಅಂತದ್ರಲ್ಲಿ ನೀವು ನೋಡಿದ್ರೆ ನೀವು ನೀವು ಉಳ್ಳಿ ಕೀಳದ ಕರಿತಿದಿರಲ್ಲ, ಲೆಕ್ಕ ಹಾಕ್ರಿ. ಆ ಮಾಡ್ತಾರ ಅತ್ತೆ, ಮಾಡದಿರ್ಲಿ, ನಾವು ಕಳ್ಸಲ್ಲ ಕಣ್ ಸಾಕಜ್ಜಿ, ಬೇಜಾರ್ ಮಾಡ್ಕೋಬೇಡ. ಮನೆ ಕೆಲ್ಸನೇ ಮಾಡ್ಸಲ್ಲ. ಒಂದೀಟು ನೀರ್ ಹಿಡಿತೀನಿ ಅಂದ್ರೆ ನೀರ್ ಹಿಡಿಯಕ್ಕೆ ಕಳ್ಸಲ್ಲ ನಾವು. ಹ್ಮ್ ಮನೆ ಒಂದ್ ಸ್ವಲ್ಪ ಕಸ ಗುಡಿಸ್ತೀನಿ ಅಂತ ಹೇಳಿದ್ರೆ ಕಸ ಗುಡ್ಸಕ್ಕೆ ಬಿಡಲ್ಲ ನಾವು, ಸುಮ್ ಕೂತ್ಕೊಳ್ಳತ್ತೆ ಅಂತ ಕೂರಿಸ್ತೀವಿ ನಾವು. ಅಂತದ್ರಲ್ಲಿ ಹೊಲತ್ತವ ತೋಟತ್ತವ ಹೋಗುವಾಗ್ಲೇನೆ ಬೈಯುತ್ ನಮ್ಮ ಮಾಮ. ಅಂತದ್ರಲ್ಲಿ ಈಗ ಅವರಿಗೆ ನಾವು ಉಳ್ಳಿ ಕೀಳದೆ ಕಳಿಸ್ತೀವಿ ಅಂತ ಸಾಕಜ್ಜಿ ಏನಂತ ಹೇಳ್ತಿದ್ದೀರಾ ನೀವು? ಹ್ಮ್ ಸುಮ್ಕಿರಿ, ಹ್ಮ್ ಬರಲ್ಲ ನಾವು, ಕಳ್ಸಲ್ಲ, ಸುಮ್ಕಿರಿ ಸಾಕಜ್ಜಿ. ಹ್ಮ್ ಏನ್ ಹುಡುಗಾಟದ್ ಮಾತಾಡ್ತಿದ್ದೀರಾ ನೀವು? ಹಂಗಲ್ ಕಣೆ ಅಮ್ಮಯ್ಯ, ಹ್ಮ್ ನಾನ್ ಹಂಗಲ್ಲ ಹೇಳ್ತಿರೋದು. ಈಗ ನಿಮ್ ಮಾಮನೂ ಗೌರಮ್ಮ ಇಬ್ರು ಕರ್ಕೊಂಡು ಹೋಗ್ತೀವಿ. ಅಲ್ಲೇ ಇನ್ನೇನು ನಮ್ದು ಹೊಲದ ಪಕ್ಕದಲ್ಲೇ ಅಲ್ವೇ ನಮ್ಮ ತೋಟ ಇರೋದು, ಅಲ್ಲೇ ಇರ್ತಾರಲ್ಲ. ಆ ಗೌರಮ್ಮ ಒಂದ್ರೇಟು ತೋಟ ತವ ಹಸ್ಗಳೆಲ್ಲ ನೋಡ್ಕೊಂಡ್ರೆ ರಂಗಜ್ಜನಾದ್ರೂ ಒಂದ್ರೇಟು ಉಳ್ಳಿ ಕೀಳುತ್ತೇನಂತ. ಹ್ಮ್ ನಮ್ಗೆ ಏನಂದ್ರೆ ಈ ಗೌರಮ್ಮನೂ ರಂಗಜ್ಜ ಇದ್ರೆ ಜನಗಳಿಗೆ ಮಾತಾಡ್ಸ್ಕೊಂಡು ಬರ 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 ಕೆಲಸ ಎಲ್ಲ ಮಾಡಿಸ್ಕೊಂತಾರೆ. ಅಂದ್ರೆ ಬೇಜಾರಾಗಲ್ ಕಣೆ ಅಮ್ಮಣ್ಣಿ. ಏನಿದ್ರು ಅನುಭವಸ್ಥರು ಇದ್ರೆ ಹೊಲದಲ್ಲಿ ಆ ಈ ಆರಂಭ ಮಾಡಿರ್ತಾರ ನೋಡು ಹಳೆ ಕಾಲದಿಂದ, ಅವರಿಗೆಲ್ಲ ಅನುಭವ ಬಲು ಚೆನ್ನಾಗಿರುತ್ತೆ. ಮಾತಾಡ್ಕೊಂಡ್ ಮಾತಾಡ್ಕೊಂಡು ಬರ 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 ಕೆಲಸನೂ ಮಾಡಿಸ್ತಾರೆ, ಜನಗಳಿಗೂ ಮಾತಾಡಿಸ್ಕೊಂಡು ಖುಷಿಯಿಂದ ಇರ್ಬೋದು, ಬೇಗ ಕೆಲಸ ಆಗ್ಬಿಡುತ್ತೆ. ಹೊಲದಲ್ಲಿ ಒಳ್ಳೆ ಅನುಭವಸ್ಥರು ಇದ್ರೆ ಬಲು ಚೆನ್ನಾಗಿ ಕೆಲಸ ಆಗುತ್ತೆ ಕಣೆ ಅಮ್ಮಣ್ಣಿ. ಅದಕ್ಕೋಸ್ಕರ ಕರೆಯಕ್ ಬಂದಿದ್ದು ಆಟೆಯ, ಇನ್ನೇನಿಲ್ಲ. ಹ್ಮ್ ಹೌದೇನಜ್ಜಿ? ಏನೋಪ್ಪ ನಮ್ಮ ಮಾಮ ನೋಡಿದ್ರೆ ಅವ್ರು ಯಾಕ ಹುಷಾರಿಲ್ಲ ಅಂತ ಹೇಳ್ತಿರ್ತಾರೆ. ಅಲ್ಲ ಕಣಜ್ಜಿ, ಅವರು ಬೆಳಿಗ್ಗೆ ನಾಲ್ಕು ನಾಲ್ಕೂವರೆಗೆ ಎದ್ದು ಅವರು ಮನೆ ಕಸ ಗಿಸ ಎಲ್ಲ ಹಸುಗಳು ಕಸ ಎಲ್ಲ ಬಾಚಾಕಿ ಅವರು ಕೆಲಸ ಮಾಡ್ತಾರೆ, ಹಾಲ್ ಕರೀತಾರೆ, ಹಾಲಾಕ್ ಬರ್ತಾರೆ. ಆ ಅವರು ಮೇವು ಕುಯ್ಕೊಂಡ್ ಬರ್ಬೇಕು. ಇವ್ರು ನೋಡಿದ್ರೆ ನಮ್ಮ ಯಪ್ಪ ಒಂದ್ ವಾರ ಹದಿನೈದು ದಿವಸದಿಂದ ಇವರು ಟ್ಯಾಕ್ಟ್ರಿ ಟ್ಯಾಕ್ಟ್ರಿ ಅನ್ಕೊಂಡು ಉಕ್ಕೆ ಹೊಡಿಯಕ್ ಹೋಗ್ಬೇಕು ಅಂತ ಬೆಳಿಗ್ಗೆಯಿಂದ ಸಂಜೆ ಗಂಟ ಒಂದೇ ಒಂದ್ ಕೆಲಸ ಮಾಡಲ್ಲ, ಏನಿಲ್ಲ. ಬೆಳಿಗ್ಗೆ ಆರ್ ಗಂಟೆಗೆ ಹೋದ್ರೆ ಸಾಯಂಕಾಲ ಆರ್ ಗಂಟೆಗೆ ಬರ್ತಿದಾರೆ ಅವರು. ಪಾಪ ಮಾಮ ಒಬ್ರೇ ಮಾಡಿ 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 ಅವರು ಸಾಕಾಗ್ಬಿಟ್ಟಿದ್ದಾರೆ. ಅಂತದ್ರಲ್ಲಿ ಮಾಮ ಬರುತ್ತೇನ ಸಾಕಜ್ಜಿ? ಏ ನೋಡೋಣ ತಡೀರಮ್ಮ, ಕೇಳೋಣಂತೆ. ಈಗ ಸಾಕಜ್ಜಿ ನನಗ್ ಕೇಳಿದ್ರೆ ಏನು ಪ್ರಯೋಜನ ಇಲ್ಲ. ಅತ್ತೆ ಮಾವ ಇಲ್ಲಿ ಪಕ್ಕದಲ್ಲಿ ಶೆಡ್ ಹತ್ರ ಹಾಲ್ ಕರೀತಿದಾರೆ. ವಾ ಇನ್ನೇನ್ ಡೈರಿಗೆ ಹಾಲಾಕ್ ಬರ್ಬೇಕಲ್ಲ, ಹಾಲ್ ಕರೀತಿದಾರೆ. ಹೋಗಜ್ಜಿ ನೀನೇ ಒಂದ್ ಮಾತು ಕೇಳ್ಕೊಂಬ. ವಾ ಬಂದ್ರೆ ಕರ್ಕೊಂಡ್ ಹೋಗುವ ಮಾತ್ರ ಸಾಕಜ್ಜಿ. ಅವ್ರು ಬಂದ್ರು ಪರವಾಗಿಲ್ಲ, ನಾನು ಅದೆಲ್ಲ ಹೇಳ್ತಿರೋದು. ನನಗೆ ನಿಮ್ಮ ಮೇಲೆ ಕೋಪ ಇಲ್ಲ, ಹಿಂಗ್ ಹೇಳ್ತಿದ್ದೀನಂತ ಬೇಜಾರ್ ಮಾಡ್ಕೋಬೇಡ. ಮಾತ್ರ ಅತ್ತೆಗೆ ಮಾತ್ರ ಕೆಲಸ ಮಾಡಕ್ ಕಳ್ಸಲ್ಲ ಕಣಜ್ಜಿ. ಹ್ಞೂ ನಿಮ್ ದಮ್ಮಯ್ಯ ಅಂತೀನಿ, ಕರಿಯಕ್ ಹೋಗ್ಬೇಡ್ರಿ ಅತ್ತೆಗೆ. ಹ್ಞೂ ನೋಡ ನೋಡ, ಆ ಸರಿ ಕಣ, ಆಯ್ತ್ ಬಿಡ್ನಂತಾಯಿ. ಹ್ಮ್ ನಿಮ್ ಅತ್ತೆಗೇನು ಕೆಲಸ ಮಾಡೋದಕ್ಕೆ ಹೊಲತ್ತಾವೇನ್ ಕರ್ಕೊಂಡು ಹೋಗಲ್ಲ ಬಿಡಮ್ಮ. ನಿಮ್ ಅತ್ತೆಗೆ ಮಂತಾವ್ಲೆ ಕೂರಿಸ್ಕೊಂಡ್ಬಿಡು. ಹ್ಮ್ ಓಹೋ ಏನು ಅತ್ತೆ ಸೊಸೆ ಏನು ಒಂದ್ ಗಳಿಗೆ ಬಿಟ್ಟಿರಂಗಿಲ್ಲ. ಹಾ ಹ್ಮ್ ಸರಿ ಕಣ, ಆಯ್ತ್ ಬಿಡಮ್ಮ. ಹೆಂಗ ಚೆನ್ನಾಗಿರ್ರಿ, ಭಗವಂತ ಒಳ್ಳೇದ್ ಮಾಡ್ಲಿ. ಆ ಏನ್ ಅತ್ತೆ ಸೊಸೆ ಅದ್ ಏನ್ ಬಾಂಧವ್ಯ ಅಂತೀರಾ? ಹ್ಮ್ ಸರಿ ಕಣಮ್ಮ, ಆಯ್ತು. ಎಲ್ಲಿ ಆ ಶೆಡ್ ಹತ್ರ ಇದಾರ ಹಸ್ಗಳು ಹಾಲ್ ಕರಿತಿದಾರ? ಹೋಗ್ತೀನಿ ಕಣ ತಡಿ, ನಾನೇ ಕೇಳ್ತೀನಿ ಒಂದ್ ಮಾತು. ಅಲ್ಲ ಕಣ ಸಾಕಜ್ಜಿ, ಅದ್ಯಾಕಲ್ಲ ಹೋಗ್ತಿದ್ಯಾ? ಬಾರ್ ಸಾಕಜ್ಜಿ, ಅತ್ತೆ ಮಾವ ಇನ್ನೇನು ಹಾಲ್ ಕರ್ಕೊಂಡು ಇಲ್ಲೇ ಅಲ್ವಾ ಬರೋದು ಇನ್ನೇನು? ಬಾರಜ್ಜಿ ಬಾರಜ್ಜಿ. ಹ್ಮ್ ಬೆಳ್ ಬೆಳಗ್ಗೆ ಬಂದಿದ್ಯಾ? ನಾವು ಟೀ ಇಟ್ಟಿಲ್ಲ, ಟೀ ಕಾಸು ಕೊಡ್ತೀನಿ. ಅತ್ತೆ ಮಾಮನು ಟೀ ಕುಡಿತಾರೆ, ಟೀ ಕುಡ್ಕೊಂಡು ಹೋಗುವಂತೆ ಇಲ್ಲೇ ಮಾತಾಡ್ಕೊಂಡು ಅದೇನ್ ಕೇಳ್ಕೊಂಡು ಬಾರ್ ಸಾಕಜ್ಜಿ, ಅಲ್ಲಿ ಇನ್ನೇನಕ್ ಹೋಗ್ತೀಯ?
ಅಯ್ಯ ಇಲ್ಲ ಕಣಮ್ಮ, ಅಮ್ಮಣ್ಣಿ ಸರೋಜಮ್ಮ ಸುಮ್ಕಿರು, ಮೊದ್ಲೇ ಒತ್ತಾಗ್ ಕುಂತೈತೆ ನಿಮ್ ಶಂಕರಜ್ಜ ನನ್ ಮೇಲೆ ರೇಗಾಡ್ ಹೇಳ್ತೈತೆ, ಒತ್ತಾಗೋಯ್ತು ಕೆಲ್ಸವರೆಲ್ಲ ಬಂದ್ಬಿಡ್ತಾರೆ, ಇನ್ನು ಏನ್ ಮಾಡ್ತಿದ್ಯಾ ಅಂತ ಹೋಗ್ ಮೊದ್ಲು ಕರ್ಕೊಂಬ ಅಂತ. ಈಗ ನಾನು ಟೀ ಕುಡ್ಕೊಂಡು ನಿಮ್ಮ ಅತ್ತೆ ಮಾವ ಬರೋವರೆಗೂ ಕಾಯ್ಕೊಂಡ್ ಕೂತ್ಕೊಂಡ್ರೆ ಒತ್ತಾಗ್ಬಿಡುತ್ ಕಣ್ತಾಯಿ, ಸುಮ್ಕಿರು ನಿನ್ ದಮಯ್ಯ ಅಂತೀನಿ. ಆಮೇಕಿಂದ ಬೇಕಾದ್ರೆ ಇನ್ನೊಂದ್ ದಿವಸ ಬರ್ತೀನಿ, ಎಲ್ಲ ಕೆಲ್ಸ ಎಲ್ಲ ಮುಗ್ದಾದ್ಮೇಲೆ ಸುಮ್ಕಿರ್ತಾಯಿ. ಹ್ಮ್ ಸರಿ ಕಣಜ್ಜಿ ಆಯ್ತು, ಅರ್ಜೆಂಟ್ ಮಾಡ್ತಿದ್ಯಾ ಪಾಪ. ಸರಿ ಸರಿ ಆಯ್ತು ಹೋಗ್ರಿ ಹಂಗಾರೆ. ಹ್ಮ್ ನೀನು ತಿಂಡಿ ಗಿಂಡಿ ಏನೋ ಮಾಡ್ಕೊಂಡು ಹೋಗ್ಬೇಕನ್ಸುತ್ತೆ ಇನ್ನೇನು ಹೊಲತ್ತವ. ಅಲ್ಲೇ ಹೋಗಿದಾರ ಕೆಲ್ಸವರೆಲ್ಲ ಕೂಲಿಯವರೆಲ್ಲ ಹೊಲತ್ತವ. ಕಣಮ್ಮ ನಿಮ್ ಶಂಕರಜ್ಜ ಎಲ್ಲಾರ್ಗೂ ಕರ್ಕೊಂಡು ಹೋಗೈತೆ ಅಲ್ಲೇ, ಎಲ್ಲ ಹುಳ್ಳಿ ಕೀಳ್ತಿದಾರಲ್ಲೇ. ನಾನಿವಾಗ ತಿಂಡಿ ಗಿಂಡಿ ಏನಾರ ಮಾಡ್ಕೊಂಡು ಹೋಗ್ಬೇಕು, ತಿಂಡಿ ಮಾಡ್ಕೊಂಡು ಹೋಗ್ಬೇಕು, ಮಧ್ಯಾಹ್ನಕ್ಕೆ ಊಟ ಮಾಡ್ಕೊಂಡು ಹೋಗ್ಬೇಕು, ತಿರ್ಗಾ ಒಂದ್ ಎರಡ್ ಮೂರ್ ಸಲಿ ಟೀ ಕಾಸ್ಕೊಂಡು ಹೋಗ್ಬೇಕು, ಕಾಫಿ ಕಾಸ್ಕೊಂಡು ಹೋಗ್ಬೇಕು. ಅಯ್ಯೋ ಸಾಕಾಗ್ ಹೋಗ್ಬಿಡುತ್ತು ಹೋಗಮ್ಮ ಅತ್ಲಾಗಿ, ಒಬ್ಳ ಕೈಲಿ ಮಾಡಿ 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 ಮಾಡಿ. ಅಯ್ಯೋ ನನ್ಗಂತೂ ಭಗವಂತ ಹೇಳ್ಕಬಾರ್ದು ನನ್ ಪರಿಸ್ಥಿತಿ, ಸುಮ್ಕಿರಮ್ಮ ಅತ್ಲಾಗಿ, ಯಾಕೆ ಹೇಳ್ತೀಯ ಅತ್ಲಾಗಿ. ಹ್ಞೂ ತಡಿ ಒಂದ್ರಿಟ್ಟು ಪುರ್ಸತ್ತಿಲ್ಲ ಅಮ್ಮಯ್ಯ, ಸಿಗ್ತೀನಿ ಕಣಿ ಹೇಳು. ಹ್ಞೂ ಆಯ್ತೇನ ಜೋ, ಹಾಲ್ ಕರೆದ್ ಆಯ್ತಾ? ಅಯ್ಯ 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 ಅದೆಷ್ಟೊತ್ತಿಂದ ಹಾಲ್ ಕರಿತಿದ್ಯೋ ಏನೋ ಭಗವಂತ, ಬಿರ್ ಬಿರ್ನೆ ಕರಿಯ ಜೋ, ಚಳಿ ನಿನ್ಕಣಕ್ ಆಗ್ತಿಲ್ಲ ಏನಿಲ್ಲ ನನ್ಗಂತೂ ಅತ್ಲಾಗಿ. ಹ್ಞೂ
ಅಯ್ಯೋ ಸುಮ್ಕಿರೆ, ನಿಂದೊಳ್ಳೆ ಕಾಟ ಅಲ್ಲಿ. ವಾ, ನಾನ್ ಹಾಲ್ ಕರಿಯವನೇ ಸುಮ್ಮು ಕರಿತಿದ್ದೀನಂತೆ, ಇವಳು ನಿನ್ಕಂಡ್ ನೋಡ್ತಿದ್ರವಳಿಗೆ ನೋಡು, ಚಳಿಲಿ ಹಂಗೆ ಕೈಯೆಲ್ಲ ಹಂಗೆ ಮರಗಟ್ಟಂಗೆ ಆಗ್ಬಿಟ್ಟೈತೆ ಅತ್ಲಾಗಿ. ವಾ, ನನ್ ಕೈಯನ್ ಮಿಷಿನ್ ಕೆಟ್ಟೋಯ್ತಾ ಬರ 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 ಅಂತ ಹಾಲ್ ಕರಿಯಕ್ಕೆ. ವಾ, ಈ ಚಳಿಲಿ ಎದ್ಬಿಟ್ಟು ನಾನು ಕೆಲಸ ಮಾಡ್ತಿರೋದೇ ಹೆಚ್ಚು ಅಂತದ್ರಲ್ಲಿ ನನಗೆ ಬೇಗ ಬೇಗ ಕರಿ ಅದು ಇದು ಅಂದ್ರೆ ಮಾತ್ರ ನೋಡು. ವಾ, ಚಳಿಲಿ ಕೂತ್ಕೊಳಕ್ ಆಗ್ತಿಲ್ಲ, ನಿನ್ಕಣಕ್ ಆಗ್ತಿಲ್ಲ, ಹಂಗೆ ನನಗೆ ಮೈ ಕೈ ನೋವೆಲ್ಲ ಶುರು ಆಗ್ಬಿಟ್ಟೈತೆ ಅತ್ಲಾಗಿ ಈ ಚಳಿಗೂ ಅದಕ್ಕೂ. ಅಂತದ್ರಲ್ಲಿ ಇವಳು ಏನೇನೋ ಬೇರೆ ರೇಗಿಸ್ತಾಳೆ ಇವಳು. ನಿನ್ಗೇನೆ, ನಾನು ಹಾಲ್ ಕರ್ಕೊಂಡ್ ಬರ್ತೀನಿ ಹೋಗು ನಿನ್ ಪಾಡಿಗೆ ನೀನು, ಇಲ್ಲಿ ಯಾಕೆ ನಿಂತಿದ್ಯಾ ಸುಮ್ಮಕ್ ನೀನು ನಡಿ.
ನೋಡು ನೋಡಿ ಈ ಅಜ್ಜ ಅದ್ ಎಷ್ಟು ಚೆನ್ನಾಗಿ ಮಾತಾಡುತ್ತಂತ. ಅಲ್ಲ ಕಣಜ್ಜ, ಎರಡೆರಡ್ ತರದ್ ಮಾತಾಡ್ತೀಯ ನೀನು, ಎರಡೆರಡ್ ತರದ್ದು ಎಲ್ಲ ನಿನಗೆ ಇಷ್ಟ ಬಂದಾಗ ಮಾತಾಡು ನೀನು. ಹಾ ಹಾಲ್ ಕರಿತಿರ್ಬೇಕಾದ್ರೆ ಯಾರು ನಿನ್ಕೊಳ್ಳಿಲ್ಲ ಅಂದ್ರೆ ಯಾರಿಗೂ ಒಂದ್ರೇಟು ಜ್ಞಾನ ಅನ್ನೋದಿಲ್ಲ ಏನಿಲ್ಲ. ಒಬ್ನೇ ಕೆಲ್ಸ ಮಾಡ್ಬೇಕು, ಒಬ್ನೇ ನಿನ್ಕೊಂಡ್ ಮಾಡ್ಬೇಕು, ಯಾರು ತಲೆಗೆ ಹಾಕೊಳಲ್ಲ, ತಲೆನೇ ಕೆಡಿಸ್ಕೊಳಲ್ಲ ಅಂತ ರೇಗಾಡ್ತೀಯ. ಬಂದ್ ಇವಾಗ ಎಲ್ ಬೇಜಾರ್ ಮಾಡ್ಕೊಳ್ತೀಯ ಅಂತ ಈ ಚಳಿಲ್ ಬಂದ್ಬಿಟ್ಟು ನಿನ್ ಕಡೆಗೆ ನಿನ್ ಜೊತೆ ಇಲ್ಲಿ ಹಾಲ್ ಕರಿತಿರ್ಬೇಕಾದ್ರೆ ಅವಾಗ್ಲೇ ನಾನು ನೀ ಚಳಿಲಿ ಗಡ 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 ಅಂತ ಚಳಿ. ವಾ, ಆ ಚಳಿ ನಿನ್ಕೊಂಡಿದ್ರು ಹೆಂಗ್ ಮಾತಾಡ್ತಿದ್ಯಾ ನೋಡಿ ನೀನು. ಹ್ಮ್ ಲೆಕ್ಕಕ್ಕೆ ಇಟ್ಕೊಂಡದಲೆ. ಇವಾಗ ನೋಡಿದ್ರೆ ನೀನ್ ಇಷ್ಟ ಬಂದಂಗ್ ಮಾತಾಡ್ತೀಯ ನೀನು. ಹೋಗು, ನಿನಗೆ ಇಲ್ಲ ನಿನ್ಕ ಅಂತ ಯಾರು ಹೇಳ್ತಿದಾರಂತ ಬೇರೆ ಹೇಳ್ತೀಯ. ಸರಿ ಸರಿ ಆಯ್ತು ಬಿಡು, ಹೋಗ್ತೀನಿ, ಅದಕ್ಕೇನಂತೆ. ಹ್ಮ್ ಇಲ್ಲೇನು ಏನ್ ನಿನ್ಕೋಬೇಕಂತಾನೆ ನೀನು ಇಲ್ಲ. ಏನು ಹೆಂಗ್ ಬೇಕ್ ಹಂಗೆ ಮಾತಾಡುತ್ತೆ, ಪರವಾಗಿಲ್ಲ ಕಣಂಜ ಒಂದ್ರಿಟು ಹಿಂದೆ ಮುಂದೆ ಏನು ಯೋಚನೆ ಮಾಡ್ದಲೆ ಮಾತಾಡ್ಬೇಡ ನೀನು. ಹ್ಮ್ ಈ ಚಳಿಲ್ ಬಂದ್ ನಿಂತಿದ್ದೀನಂತ ಖುಷಿ ಪಡಿ ನೀನು, ಖುಷಿ ಪಡು ನೀನು. ಓಹೋ ಸರಿ ಆಯ್ತು ಹೋಗ್ತೀನಿ. ಇನ್ನೊಂದ್ ದಿವಸ ಏನಾದ್ರೂ ಹಸ್ಗಳ್ ಮುಂದೆ ಬಂದ್ ನಿನ್ಕ ಬಾ, ಇಲ್ಲಿ ನೊಣಗಳು ನಿಂತಿದಾವೆ, ಒಂದಿಟ್ಟು ಏನಾದ್ರು ಟವಲ್ ಏನಾದ್ರು ತಗೊಂಬಿಟ್ಟು ಹಸ್ಗಳ್ ಮುಂದೆ ಎಲ್ಲ ಈ ನೊಣ ಓಡ್ಸ್ ಬಾ ಇಲ್ಲಿ ಅಂತ ಕರಿ, ಅವಾಗಿರೋದ್ ನಿನ್ಗೆ.
ಹೊತ್ತರಿಕೆ ಒಳ್ಳೆ ಕತೆ ಆಗೋಯ್ತಲ್ಲ ಈ ಅಜ್ಜಿಂದು. ನಾನು ಹಾಳಾದವ್ನ್ ಸುಮ್ಕಾರು ಆಗ್ಲಿಲ್ಲ ಅತ್ಲಾಗಿ. ವಾ ಹೋಗಿ ಹೋಗಿ ಈ ಅಜ್ಜಿಗೆ ರೇಗ್ಸಕ್ ಹೋಗ್ಬಿಟ್ನಲ್ಲ ನಾನು ಬೆಳ್ ಬೆಳಗ್ಗೆನೇ. ವಾ ಇವಳು ಅದೆಷ್ಟು ಕೋಪ ಮಾಡ್ಕೊಳ್ತಾಳು ಏನೋ ಇವಾಗ. ಏನೇ ಹೋಗ್ಲಿ ಬಿಡೆ ಅತ್ಲಾಗಿ. ವಾ ಏನೋ ಚಳಿಲಿ ನನಗೂ ಆ ಸಖತ್ತು ಒಂಥರ ಮೈಕೈ ಎಲ್ಲ ನಡ್ಗಂಗ ಆಗ್ತಿತ್ತು ಕಣೆ. ವಾ ಬೇಗ ಬೇಗ ಹಾಲ್ ಕರಿಯಕ್ ಆಗಲ್ಲ ಕಣೆ ಈ ಚಳಿಗೆ, ಕೈ ಕಾಲೆ ಹಂಗೆ ಓಡಲ್ಲ ಕಣೆ, ಎಲ್ಲ ಮರಗಟ್ಟಂಗ ಆಗ್ಬಿಡುತ್ತೆ. ಹ್ಮ್ ಅದಕ್ಕೆ ಏನೋ ಒಂದ್ ರೇಟು ರೇಗಾಡ್ಬಿಟ್ನಲ್ಲಮ್ಮ, ಏನೋ ಒಂದ್ ಮಾತಾಡ್ಬಿಟ್ಟೆ ಒಂದ್ ಎರಡ್ ಮಾತು, ಅದನ್ನೇ ಮನ್ಸಿಗೆ ಹಾಕೊಂಬಿಟ್ಟು ಸುಮ್ನೆ ಅದನ್ನೇ ಬೈತಿರ್ಬೇಡ, ಸುಮ್ಕಿರು ಆಯ್ತು ಹೋಗ್ಲಿ ಅತ್ಲಾಗಿ. ಬೆಳಗ್ ಬೆಳಗ್ಗೆ ಅದೇ ಯಾಕೆ ಹಿಂಗ್ ಆಡ್ತೀಯ?
ಮತ್ತೆ ನೀನ್ ಮಾತ್ರ ಹೆಂಗ್ ಬೇಕಂಗ್ ಮಾತಾಡ್ತೀಯ ಮಾತ್ರ? ಆ ಮಕ್ಳು ಮೊಮ್ಮಕ್ಳು ಸೊಸೆ ಎಲ್ಲ ಬಂದ್ರು ಇವಾಗ್ಲೂ ನಿನಗೆ ಇಷ್ಟ ಬಂದಂಗೆಲ್ಲ ಮಾತಾಡ್ತೀಯ ನೋಡು. ವಾ ಹಿಂದೆ ಮುಂದೆ ಏನು ಯೋಚನೆ ಮಾಡ್ದಲೆ. ನನಗೆ ಕಾಲಾಗಲ್ಲ ಕೈ ಆಗಲ್ಲ ಅಂತ ನಾನು ಅಯ್ಯೋ ಅಂತಿದ್ದೀನಿ, ನನ್ ಕಷ್ಟ ನನಗ್ ಗೊತ್ತು. ಹಾ ಹಾಸ್ಪಿಟ್ಲ್ಗೆ ಹೋಗೋದು, ಮಾತ್ರೆ ನುಂಗೋದು, ವಾಸಿ ಮಾಡ್ಕೊಳೋದು, ತಿರ್ಗಾ ಕೆಲಸ ಮಾಡೋದು, ಅದಾಗೈತ್ ನನ್ ಪರಿಸ್ಥಿತಿ. ನನ್ನ ಕಷ್ಟನೇ ಅರ್ಥ ಮಾಡ್ಕೊಳಲ್ಲ. ಸೊಂಟ ನೋವು, ಕಾಲ್ ನೋವು, ಮಂಡಿ ನೋವು ಆದ್ರೂನು ನನ್ನ ಹತ್ರ ಬಂದ್ ಕೆಲ್ಸ ಗಿಲ್ಸ ಮಾಡ್ಸುತ್ತಲ್ಲ ನಮ್ಮ ಅಜ್ಜಿ ಅಂತ ಖುಷಿ ಪಡ್ದಲೆ ನೀನು ಹೆಂಗ್ ಬೇಕ್ ಹಂಗೆ ಮಾತಾಡ್ತೀಯ ನೀನು. ಆ ಇನ್ನೊಂದ್ ದಿವಸ ಏನಾದ್ರು ನನಗೇನಾದ್ರು ಹೇಳಕ್ ಬಾ, ನಿನ್ಗೆ ಐತೆ ನಿನ್ಗೆ.
ಆಯ್ತ್ ಕಣ್ ಬಿಡೇ, ಹೋಗ್ಲಿ ಬಿಡೆ ಅತ್ಲಾಗ. ನೀನ್ ದಮ್ಮಯ್ಯ ಅಂತೀನಿ, ಇನ್ನೊಂದ್ ದಿವಸ ಏನು ಮಾತಾಡಕ್ ಹೋಗಲ್ ಕಣ್, ಸುಮ್ಕಿರಿ. ಹ್ಞೂ
ಗೌರಮ್ಮ, ರಂಗಜ್ಜ, ರಂಗಜ್ಜ, ಗೌರಮ್ಮ, ಅಯ್ಯೋ ಎಲ್ಲಿದ್ದೀರಮ್ಮ?
ಏನೇ ಇವಳೆ ಯಾರೋ ಕೂಕಣ್ತಿದಾರಲ್ಲೇ, ಗೌರಮ್ಮ ರಂಗಜ್ಜ ಗೌರಮ್ಮ ರಂಗಜ್ಜ ಅಂತ. ಯಾರು ನೋಡೆ ಒಂದ್ರಿಟು, ಯಾರು ನೋಡೆ, ಯಾರೋ ಬರ್ತಿರಂಗಿದಾರೆ.
ಯಾ ಯಾರ ಕೂಕಳಿ ಕಣಿ ಹೇಳು. ವಾ ಬರೋರು ಇಲ್ಲೇ ಬರ್ತಾರೆ ಇನ್ನೇನು ಮಂತವಿಂದ. ಅಮ್ಮಣ್ಣಿ ಸರೋಜಮ್ಮ ಕಳ್ಸಿರ್ಬೇಕು, ಯಾರ ಕೇಳ್ಕೊಂಡ್ ಬಂದಿರ್ಬೇಕು ಸಾಮಾನ್ಯಕ್ಕೆ. ನಮ್ಮ ಅತ್ತೆ ಮಾವ ಹಾಲ್ ಕರಿತಿದಾರಂತ ಕಳ್ಸಿರ್ಬೇಕು. ವಾ ಯಾರೋ ಕೂಕೊಂಡ್ ಬರ್ತಿದಾರ ಕಣಿ ಹೇಳು, ಬರ್ತಾರೆ ಇಲ್ಲೇ, ಇನ್ನೆಲ್ಲ ಹೋಗ್ತಾರೆ. ಎಲ್ಲ ರಂಗಜ್ಜ ಎಲ್ಲಿದ್ದೀರಪ್ಪೋ? ಆವಾಗ್ಲೇ ನಾನು ಕೂಕಂತಿದ್ದೀನಿ, ಯಾರು ಮಾತಾಡ್ತಾನೆ ಇಲ್ಲೋ.
ಅಗಳ ಇವಜ್ಜಿ ಯಾಕಪ್ಪ ಸಾಕಜ್ಜಿ ಬರ್ತೈತೆ ಬೆಳ್ ಬೆಳಗ್ಗೆನೇ ರಂಗಜ್ಜ ಗೌರಜ್ಜಿ ಅನ್ಕೊಂಬಿಟ್ಟು. ಅಗಳ ಏನಾಯ್ತಂತ ಕಾಣನಪ್ಪ? ಆ ಎದ್ದಡ್ಕಲದೇನೋ ಬಂದೈತೆ ಹುಡ್ಕೊಂಡು. ಈಗಳಜ್ಜಿ ಇಲ್ಲಿದೀವಿ ಬಾರಜ್ಜಿ ಬಾರಜ್ಜಿ ಸಾಕಜ್ಜಿ, ಆಗ ಇಲ್ಲಿದ್ದೀನಿ ಬಾರಜ್ಜಿ, ಹಾಲು ಕರಿತಿದೀವಿ.
ಓಹೋ ಹೋ ಹೋ, ಏನಪ್ಪ ರಂಗಜ್ಜ ಗೌರಜ್ಜಿ ಹಾಲ್ ಕರಿತಿದ್ದೀರಂದ್ರೆ ಯಾಕೆ ಇವತ್ತು ಯಾಕ ಒತ್ತು ಮಾಡ್ಕೊಂಡಿದ್ದೀರಲ್ಲ ಹಾಲ್ ಕರಿಯಕ್ಕೆ? ಇಷ್ಟೊತ್ತಿಗೆ ಹಾಲ್ ಕರೆದು ಬಿಟ್ಟು ಡೈರಿ ತಾವ ಹಾಲ್ ಹಾಕಕ್ ಹೋಗ್ಬಿಡ್ತಿದ್ರಿ. ಆ ಇದ್ಯಾಕ ರಂಗಜ್ಜ ಇವತ್ತು ಒಂದಿಟ್ಟು ತಡವಾಗಿದ್ರಿ ಅಂದ್ರೆ ಇವತ್ತು?
ಇಲ್ಲ ಮೂಕಣ್ ಬಾರಜ್ಜಿ ಅತ್ಲಾಗಿ ಒಂದೆರಡು ತಡ ಆಗೋಯ್ತು, ಏನ್ ಮಾಡ್ತೀಯ ಅಜ್ಜಿ? ಓ ಈ ಚಳಿಗೆ ಹೋದಕ್ಕೂ ಎದಳಕ್ಕಾಗಲ್ಲ ಕಣಜ್ಜಿ. ಓ ಅಯ್ಯೋ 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 ಅಯ್ಯೋ, ಯಾಕ ಈ ಸಂಕ್ರಾಂತಿ ಹಬ್ಬದ ಮಾರನೇ ದಿವಸದಿಂದ ಈ ಕಡೆ ಭಯಂಕರ ಚಳಿ ಕಣಜ್ಜಿ. ಚಳಿ ಅಂದ್ರೆ ಏನು ಕಡಿಮೆ ಚಳಿ ಆಗ್ತಿಲ್ಲ, ಎದಳಕ್ ಆಗ್ತಿಲ್ಲ ಕಣಜ್ಜಿ, ಕೂತ್ಕೊಳಕ್ ಆಗ್ತಿಲ್ಲ ಕಣಜ್ಜಿ, ಒಂದ್ ಕೆಲಸ ಮಾಡಕ್ ಆಗ್ತಿಲ್ಲ. ನನ್ಗಂತೂ ಈ ಚಳಿ ಯಾವಾಗ ಹೋಗುತ್ತೋ ಭಗವಂತ ಅನಿಸ್ಬಿಟ್ಟೈತೆ ಅತ್ಲಾಗಿ. ಹ್ಞೂ ಬೇಸಿಗೆ ಕಾಲ ಬಂದ್ಬಿಟ್ರೆ ಅತ್ಲಾಗಿ ಹೆಂಗ ನೆಮ್ಮದಿ ಆಗತ್ಲಾಗಿ, ಆ ಸೆಕೆ ಎಷ್ಟಾದ್ರೂ ಆಗ್ಲಿ ಅತ್ಲಾಗಿ ಹೆಂಗ ತಡ್ಕೊಂಡ್ಬಿಡ್ಬೋದು. ಈ ಚಳಿ ಇಲ್ಲಂತೂ ಎದಳಕ್ಕಾಗಲ್ಲ, ಕೆಲಸ ಮಾಡಕ್ಕಾಗಲ್ಲ, ಬ್ಯಾಡಮ್ಮ ಅತ್ಲಾಗಿ ಈ ಕತೆ ಹಂಗ ಅನಿಸ್ಬಿಡುತ್ತತ್ಲಾಗಿ.
ಏನು ಮಾಡಕ್ ಆಗಲ್ಲ ಕಣಪ್ಪ ರಂಗಜ್ಜ. ಹ್ಮ್ ರೈತರು ಆದ್ಮೇಲೆ ಬೆಳಿಗ್ಗೆ ಬೇಗ ಏಳಲೇಬೇಕು, ಹಾಲ್ಗಿಲ್ ಕರೆದು ಹಾಲಾಕ್ ಬರ್ಬೇಕಣಪ್ಪ. ಏನ್ ಮಾಡಕ್ ಆಗುತ್ತೆ ಇವಾಗ? ಹ್ಮ್ ಸರಿ ಸರಿ ಆಯ್ತು, ಹಾಲ್ ಚೆನ್ನಾಗ್ ಕೊಡ್ತೈತೆ ನಿಮ್ಮ ಹಸ, ಪರವಾಗಿಲ್ಲ ಕಣಪ್ಪ. ಹ್ಮ್
ಉಕಣಜ್ಜಿ, ಈ ಹಸ ಚೆನ್ನಾಗ್ ಹಾಲು ಕೊಡುತ್ ಕಣಿ ಹೇಳು. ಹ್ಞೂ ನಮ್ಮ ಮನೆ ಹಸನೇ ಅಲ್ವಾ, ಚೆನ್ನಾಗಿ ಸಾಕೊಂಡಿದೀವಿ, ಒಳ್ಳೆ ಹಾಲು ಎಲ್ಲ ಕೊಡುತ್ತೆ, ಬೂಸ ಗೀಸ ಎಲ್ಲ ಕೊಡ್ತೀವಿ, ಮೇವು ಚೆನ್ನಾಗಿ ತಿನ್ನುತ್ತೆ, ಆರೋಗ್ಯವಾಗೈತೆ ಮಾತ್ರ. ಹ್ಞೂ
ಇದೇನೆ ಗೌರಮ್ಮ, ಏನು ಮಾತಾಡೋಂಗ್ ಸುಮ್ನೆ ನಿಂತಿದ್ಯಾ? ಯಾಕೆ ಯಾಕೆ ಏನು ಮಾತಾಡ್ತಿಲ್ಲ? ಏನಾಯ್ತೆ ಗೌರಮ್ಮ? ಅಯ್ಯೋ ಏನ್ ಮಾತಾಡೋದು, ಬಾರೆ ಸಾಕ ಮಾತ್ಲಾಗಿ ಈ ಚಳಿಗೆ. ಹ್ಮ್ ಈ ಚಳಿಲಿ ಕುಂತಿತ್ತಾವ್ ಕೂತ್ಕೊಳಕ್ಕಾಗಲ್ಲ, ನಿಂತಿತ್ತಾವ್ ನಿನ್ಕೊಳಕ್ಕಾಗಲ್ಲ, ಕೆಲ್ಸ ಮಾಡಕ್ ಆಗ್ತಿಲ್ಲ. ಹಂಗೆ ಏನ್ ಚಳಿ ಐತಂತೀಯ ಇವತ್ತು? ಅಬಾ ಭಯಂಕರ ಚಳಿ ಐತ್ ಕಣೆ, ಆಗಲ್ಲ ನನ್ ಕೈಲಂತೂ ತಡಿಯಕ್ಕೆ ಆಗ್ತಿಲ್ಲ ಅತ್ಲಾಗಿ. ಹ್ಞೂ ತಡ್ಕಣಕ್ಕೆ ಆಗ್ತಿಲ್ಲ ಕಣೆ. ಹ್ಞೂ ಅಲ್ಲ ಕಣೆ ಸಾಕಮ್ಮ, ಏನ್ ಸಮಾಚಾರ ಇವತ್ತು? ಏನ್ ಇವತ್ತು ಎದ್ದಾಡ್ಕೆಲ್ಲ ದಿನ ಬಂದ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ ಅಂತ ಗೊತ್ತಾಗ್ತಿಲ್ವಲ್ಲ, ಏನ್ ಕೆಲ್ಸ ಅಂತದ್ದು ಅಂತ ಆ ಹುಡ್ಕೊಂಡ್ ಬಂದ್ಬಿಟ್ಟಿದ್ಯಲ್ಲ, ಅದೇ ನಾನು ಯೋಚನೆ ಮಾಡ್ತಿದ್ದೀನಿ ಅವಾಗ್ಲಿಂದ ನಾನು. ಹ್ಞೂ ಏನು ಮಾತಾಡಕ್ಕೆ ಆಗ್ತಿಲ್ಲಮ್ಮ ನನಗೆ. ಸಾಲದಕ್ಕೆ ಹಾಲ್ಗಿಲ್ ಏನಾರು ಇಸ್ಕೊಂಡು ಹೋಗಕ್ಕೆ ತಗೊಂಡು ಹೋಗಕ್ಕೆ ಏನಾರು ಬಂದಿದ್ಯಾ ಅಂತ ಹೇಳಿದ್ರೆ ನೋಡಿದ್ರೆ ನಿಮ್ದೇ ಹಸ ಐತೆ ಈಗ. ನೀನು ನಮ್ ತವ ಇನ್ನೇನು ಕಾಲಕ್ ಬರ್ತೀಯ ಹೇಳು ಹಾಲ್ ತಗೊಂಡು ಹೋಗಕ್ಕೆ ಇಸ್ಕೊಂಡು ಹೋಗೋದಕ್ಕೆ? ಹ್ಮ್ ಮತ್ ಇನ್ನೇನಕ್ ಬಂದಿದ್ದಿರ್ಬೇಕು ನೀನು ಅಂತ ಗೊತ್ತಾಗ್ತಿಲ್ಲಮ್ಮ. ಆ ಎಲ್ಲ ಯಾಕು ಇಲ್ಲ ಕಣೆ ಗೌರಮ್ಮ, ಅದ್ ಏನಾಯ್ತಂದ್ರೆ ಈಗ ಒಂದಿಟ್ಟು ಉಳ್ಳಿ ಕೇಳೋದಕ್ ಬರ್ತೀರೇನಂತ ಕರಿಯಕ್ ಬಂದೆ ಕಣಮ್ಮ, ನೀನು ರಂಗಜ್ಜ ಬರ್ತೀರೇನಂತ. ಹ್ಞೂ ಅದು ಏನ್ ತೊಂದ್ರೆ ಆಗೈತಂದ್ರೆ ಇವತ್ತು ಎಲ್ಲ ಕೆಲಸವ್ರಿಗೆಲ್ಲ ಕೂಲಿಯವ್ರಿಗೆಲ್ಲ ಹೇಳ್ಕೊಂಡಿದ್ದೆ ಕಣಮ್ಮ, ಉಳ್ಳಿ ಕೀಳೋರ್ಗೆ. ನೋಡಿದ್ರೆ ಒಂದ್ ಇಬ್ರಾಳು ಬರಲ್ಲ ಅಂತ ಹೇಳ್ಬಿಟ್ರು. ಅದಕ್ಕತ್ಲ ಇನ್ನೇನ್ ಮಾಡಕ್ಕಾಗುತ್ತೆ ಇವಾಗ? ಬರಲ್ಲ ಅಂತ ಹೇಳಿದ್ರೆ ಅವರು ಬೇರೆಯವ್ರದಕ್ಕೇನೋ ಒಪ್ಕೊಂಡಿದಾರಂತೆ. ಅದಕ್ಕೆ ನಿಮ್ ಶಂಕರಾಜ ರೇಗಾಡ್ಕೊಂಡು ಆ ರಂಗಜ್ಜ ಬರ್ತಾನೆ ಕರ್ಕೊಂಬ ಓಡೋಗಿಲ್ಲೇ, ಹಂಗಾದ್ರೂ ಕರ್ಕ ಜೊತೆಲಿ ಅವನಿದ್ರೆ ಸರಿ ಆಗುತ್ತೆ ನನ್ ಜೊತೆ ಕೆಲಸ ಮಾಡೋದಕ್ಕೆ ಅಂತ ಹೇಳ್ ಕಳ್ಸಿರು. ನಾ ಅವರು ಎಲ್ಲ ಕೂಲಿಯವ್ರಿಗೆಲ್ಲ ಕರ್ಕೊಂಡು ಹೊಲತ್ತ ಹೋದ್ರು ಅಲ್ಲೇ. ಹ್ಮ್ ನಾನು ರಂಗಜ್ಜ ಇದ್ರೆ ಆರಾಮಾಗಿ ಇಬ್ರು ಕೆಲಸ ಮಾಡ್ಕೊಳ್ತೀವಿ, ಉಳ್ಳಿ ಎಲ್ಲ ಕೀಳೋದು ಒಂದಿಟ್ಟು ಮಾತಾಡ್ಕೊಂಡು ಅದು ಇದು ಕೆಲಸ ಮಾಡ್ತೀವಿ ಹೊಲದಲ್ಲಿ, ಒಳಗು ಕರ್ಕಂಬ ರಂಗಜ್ಜಗೂ ಅಂತ ಹೇಳಿರು. ನಾನ್ ಅದಕ್ಕೆ ರಂಗಜ್ಜ ಗೌರಜ್ಜಿ ಇಬ್ರಿಗೂನು ಕರ್ಕಂಬ ಅಂತ ಹೇಳಿರಲ್ಲ, ಅದಕ್ಕೆ ಬೆಳ್ ಬೆಳಗ್ಗೆ ಬಂದೆ ಕಣಜ್ಜ. ಹ್ಞೂ
ಅಲ್ಲ ಕಣ ಸಾಕಜ್ಜಿ, ಅಲ್ಲ ಎತ್ಲಾಗಿಂದ ಬರೋನ್ ಹೇಳಜ್ಜಿ, ಎಲ್ ಪುರ್ಸತ್ತೈತೆ ನಮ್ಗೆ? ಇಷ್ಟೊಂದೆಲ್ಲ ಆ ಸ್ಕೂಲೆಲ್ಲ ಕಟ್ಕೊಂಡು ನಾವು ಆ ಸ್ಕೂಲ್ಗೆಲ್ಲ ನೋಡ್ಕೋಬೇಕು, ಮೇಂಟೈನ್ ಮಾಡ್ಬೇಕು. ಸಾಲದಕ್ಕೆ ಇವ್ ನಮ್ಮ ಹುಡ್ಗ ಬೇರೆ ಎದ್ದರ್ಕೆಲ್ಲದೇನೆ ಟ್ಯಾಕ್ಟ್ರಿ ತಗೊಂಡು ಅವನು ಉಕ್ಕೆ ಹೊಡಿಯಕ್ ಹೋಗ್ಬಿಟ್ಟಿದ್ದಾನೆ. ಆ ಇನ್ನೇನು ನಾನು ಈಗ ಬರೋದಕ್ಕಾಗಲ್ಲ ಏನಿಲ್ಲ, ಆ ಸ್ಕೂಲ್ ನೋಡ್ಕೋಬೇಕು. ಎತ್ಲಾಗಿಂದ ಬರೋನ್ ಹೇಳಜ್ಜಿ ನೀನೇ ಸಾಕಜ್ಜಿ ಒಂದ್ರಿಟು. ಆ ನಮ್ಮ ಅಜ್ಜಿ ಕೈಲಿ ಪಾಪ, ನಮ್ಮ ಅಜ್ಜಿ ಕೈಲಿ ಏನು ಕೆಲಸ ಮಾಡಕ್ ಆಗಲ್ಲ ಪಾಪ ಅವಳ ಕೈಲಿ, ಹೇಳೋದು ಅಲ್ಲ ಅವಳಿಗೆ. ಹ್ಞೂ ನೋಡಿದ್ರೆ ನಾನು ಹೆಂಗ್ ಬರೋನಜ್ಜಿ, ನೀವೇ ಒಂದ್ರಿಟು ಅರ್ಥ ಮಾಡ್ಕೊಳ್ರಿ.
ನೋಡ್ ಅಡ್ಜಸ್ಟ್ ಮಾಡ್ಕೊಂಡ್ ಬಾರ್ಲ ರಂಗಜ್ಜ, ಏನು ಆಗಲ್ಲ. ಈಗ ಒಂದ್ ಕೆಲ್ಸ ಮಾಡ್ರಿ, ಈಗ ಇನ್ನೇನು ನಿಮ್ ತೋಟದ ಪಕ್ಕದಲ್ಲೇ ಅಲ್ವೇನ್ರಪ್ಪ ನಮ್ಮ ಹೊಲ ನೀವು ಇರೋದು, ಅಲ್ಲೇ ಅಲ್ವಾ ಹುಳ್ಳಿ ಹಾಕಿರೋದು ನಾವು. ಈಗ ಈಗ ಏನ್ ಮಾಡೋದಂದ್ರೆ ನೀನು ಹಸ್ಗಳೆಲ್ಲ ಬಿಟ್ಕೊಂಬ ಅಲ್ಲಿ ತೋಟದ ಹತ್ರ, ಇನ್ನೇನ್ ಗೌರಜ್ಜಿನೂ ಬರುತ್ತೆ, ಇನ್ನೇನ್ ತಿಂಡಿ ಅಲ್ಲೇ ತಗೊಂಬಂದ್ ಬಿಡ್ತೀನಿ ಇಬ್ರಾಳ್ಗುನು. ಆ ಗೌರಜ್ಜಿ ಹಸ್ಗಳೆಲ್ಲ ಒಂದ್ರೇಟು ಮೇವಿಗೆಲ್ಲ ಕುಯ್ಕೊಂಡು ಅಲ್ಲೇ ಮಾತಾಡ್ಕೊಂಡು ಹಸ್ಗಳಿಗೆಲ್ಲ ಮೇವೆಲ್ಲ ಹಾಕೊಂಡು ಕೂತ್ಕೊಳ್ಳಿ ಅಲ್ಲೇ. ನೀನು ಒಂದ್ರೇಟು ಹುಳ್ಳಿ ಕೀಳು, ಹೋಗ್ಬೇಕಾದ್ರೆ ಇನ್ನೇನ್ ಹಸ್ಗಳೆಲ್ಲ ಬಿಟ್ಕೊಂಡು ಒಟ್ಟಿಗೆ ಬರೋಣಂತೆ. ಇವತ್ತೊಂದ್ ದಿವಸ ಏನಾರ ಮಾಡ್ಬಿಟ್ಟು ಬಾರ ರಂಗಜ್ಜ, ನಿಮ್ ಶಂಕರಜ್ಜ ಹೇಳ್ ಕಳ್ಸೈತೆ. ಎಲೇ ನೀವಿಲ್ಲ ಅಂದ್ರೆ ಅಲ್ಲಿ ಕೆಲ್ಸ ಆಗಲ್ ಕಣ್ರಪ್ಪ, ಅರ್ಥ ಮಾಡ್ಕೊಳ್ರಿ ಒಂದ್ರೇಟು. ಅದ್ ಏನಾಗುತ್ತಂದ್ರೆ ಅನುಭವಸ್ಥರು ಹೊಲದಲ್ಲಿ ಕೆಲಸ ಮಾಡಿದ್ರೆ ನೀವು ಖುಷಿಯಿಂದ ಮಾತಾಡ್ಕೊಂಡು ಇದ್ ಮಾಡ್ತಿದ್ರೆ ಕೆಲಸ ಮಾಡೋರ್ಗು ಬೇಜಾರಾಗಲ್ಲ, ಬರ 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 ಅಂತ ಕೆಲಸ ಆಗ್ಬಿಡುತ್ತೆ. ನಿಮ್ಮಂತಾರು ಒಬ್ರಿರೋದು ಅಷ್ಟೇ, ಕೆಲಸ ಮಾಡ್ದಲೇ ಇರೋರು ಮೂರ್ ಜನ ಇರೋದು ಅಷ್ಟೇ. ವಾ ನೀನ್ ಒಬ್ರಿದ್ರೆ ರಂಗಜ್ಜ ನೀನ್ ಏನಾರ ತಿಳ್ಕ, ಮೂರ್ನಾಲ್ಕು ಜನ ಇದ್ದಂಗೆ ನಮ್ಗೊಂಥರ. ಅದಕ್ಕೆ ನಿಮ್ ಶಂಕರಜ್ಜ ಒಂದ್ ಹತ್ ಸಲ ಹೇಳ್ ಕಳ್ಸೈತಿ, ಏನಾರ ಮಾಡ್ಬಿಟ್ಟು ರಂಗಜ್ಜ ಕರ್ಕಂಬ ಒಡಗು ಒಡಗು ಅಂತ. ವಾ ಇಲ್ಲ ಅಂದ್ರೆ ನನಗ್ ಬೈಯುತ್ತೆ, ನನ್ ಮೇಲೆ ರೇಗಾಡುತ್ತೆ. ಬರ್ರಜ್ಜ ನಿಮ್ ತಮ್ಮಯ್ಯ ಅಂತ ತಿನ್ಕೊಂಡ್ ಬರ್ರಿ, ಇವತ್ ಒಂದ್ ದಿವಸ ಕೆಲಸ ಮಾಡೋದಿಕ್ಕೆ ಹೊಲ್ದತ್ರ ಬರ್ರಿ ಸಾಕು. ನೀನ್ ಕೆಲಸ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಸುಮ್ಮಕ್ ನಿನ್ಕೊಂಡು ಒಂದಿಟ್ಟು ಅಲ್ಲಿ ಅಕ್ಕಪಕ್ಕ ನೋಡ್ಕೊಂಡ್ರೆ ಆಯ್ತು. ಹ್ಮ್
ಏನೋಪ್ಪ ಏನ್ ಮಾಡೋದು ಏನ. ಓ ನಿಮ್ ಗೌರಮ್ಮನ್ ಕೇಳ್ಕ, ಅವ್ರು ಬರ್ತಾಳಂದ್ರೆ ಹಸ್ಗಳೆಲ್ಲ ನೋಡ್ಕೊಳ್ತೀನಂದ್ರೆ ಬೇಕಾದ್ರೆ ಬರ್ತೀನಿ ಕಣಮ್ಮ, ನಂದೇನಿಲ್ಲ. ಓ ನನ್ಗೇನ್ ಕೆಲಸ ಮಾಡಕ್ ನಾನು ಎದ್ರವನಲ್ಲ ನೋಡು, ನಾನೇನ್ ಬರ್ತೀನಿ ಬರಲ್ಲ ಅಂತ ನೀನ್ ಹೇಳ್ತಿಲ್ಲ ನೋಡು. ಏನೇ ಏನ್ ಮಾಡದೆ?
ಅಲ್ಲ ಕಣಜ್ಜಿ ಸಾಕಜ್ಜಿ, ಯಾ ನೀನೇನಜ್ಜಿ ನೀನು? ನಾವ್ ಎತ್ಲಾಗಿಂದ ಇದ್ ಮಾಡೋಣ ಹೇಳಮ್ಮ. ಹ್ಮ್ ಒಂದು ಗೊತ್ತಾಗ್ತಿಲ್ವಲ್ಲಮ್ಮ ಈಗ. ಸರಿ ಆಯ್ತು ನೋಡಮ್ಮ, ಬೇಜಾರ್ ಮಾಡ್ಕೋಬೇಡ, ಬರ್ತೀವಿ, ಬರಲ್ಲ ಅಂತೇನಿಲ್ಲ. ಇನ್ನೇನು ನಮ್ಮ ಅಜ್ಜ ಹಸ್ಗಳೆಲ್ಲ ಬಿಟ್ಕೊಂಡ್ ಬರುತ್ತೀನಿ, ತೋಟ ತಾವ ಕೂತ್ಕೊಂಡು ಹಸ್ಗಳಿಗೊಂಚೂರು ಮೇವೆಲ್ಲ ಹಾಕೊಂಡು ಕೂತ್ಕೊಂಡೆ ನನ್ಗೆ ದೊಡ್ಡದಲ್ಲ, ಮಾಡ್ತೀನಿ. ಹ್ಮ್ ಮಾತ್ರ ಅದೇ ಅವಾಗವಾಗ ಅವಾಗವಾಗ ಹಸ್ಗಳೆಲ್ಲ ಒಂದ್ ಸ್ವಲ್ಪ ನೆರಳಲ್ಲೆಲ್ಲ ಕಟ್ಟಾಕಕ್ಕೆ ನೀರ್ ಕುಡ್ಸೋದಕ್ಕೆಲ್ಲ ನಮ್ಮ ಅಜ್ಜನೇ ಬರ್ಬೇಕು, ನನಗೆ ಏನು ಮಾಡಕ್ ಆಗಲ್ಲ. ಹ್ಮ್ ಅಯ್ಯ ಇದೊಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣೆ ಗೌರಮ್ಮ, ಯಾರೋ ಒಬ್ರು ಮಾಡಿದ್ರೆ ಆಯ್ತು ಕಣೆ ಹೇಳು. ಹ್ಞೂ ನಾನು ಬರ್ತೀನಿ ನೀರ್ ಕುಡ್ಸಕ್ಕೆ ನನ್ನ ಹಸ್ಗಳಿಗೆ, ಇಲ್ಲ ರಂಗಜ್ಜನ ನಮ್ ಶಂಕರಜ್ಜನ ಯಾರು ಬರ್ತೀವಿ. ಮಾತ್ರ ನೀವ್ ಬರ್ರಮ್ಮ, ನೀವು ಸುಮ್ಮಕ್ ನೀವು ಅದು ಇದು ಹೇಳ್ಕೊಂಡು ನೀವು ಹಿಂದೆ ಉಳ್ಕೋಬೇಡ್ರಿ. ಏನ್ ರಂಗಜ್ಜ ಹಂಗೆ ಹಿಂದಿಂದನೇ ಉಳ್ಕೊಳಕ್ ಹೋಗ್ಬೇಡ, ಮತ್ತೆ ನಿಮ್ ದಮ್ಮಯ್ಯ ಅಂದ್ಬಿಡ್ತೀನಿ, ಇವತ್ತು ಒಂದ್ ದಿವಸ ಬಂದ್ಬಿಡ್ರಿ ಇವತ್ತು. ಹ್ಞೂ ಮತ್ತೆ ನಿಮ್ ರಂಗಜ್ಜ ರೇಗಾಡುತ್ತೆ, ನಾನ್ ತಿಂಡಿ ಮಾಡ್ಕೊಂಡ್ ಬರ್ತೀನಿ, ನೀವೇನ ಇಲ್ಲಿ ಮಂತಾವ್ಲೇನ್ ತಿಂಡಿ ತಿನ್ಬೇಡ್ರಿ ಇವತ್ತು. ಅಲ್ಲೇ ಸೀದಾ ಹೊಲ್ದತ್ರನೇ ತಿಂಡಿ ತಿನ್ನೋಣ. ಆ ಬರ್ರಿ ಎಲ್ಲಾರು ರಪ್ಪನ ಹಸ್ಗಳೆಲ್ಲ ಬಿಟ್ಕೊಂಡ್ ಬರ್ರಜ್ಜ, ಟೀ ಗೀ ಕುಡ್ಕೊಂಡು, ಇಲ್ಲ ಟೀನು ತಗೊಂಡ್ ಬರ್ತೀನಿ ಕಣ್ ನಡ್ರಿ, ಅದಕ್ಕೇನಂತೆ.
ಬೇಡ ಬೇಡ ಕಣಮ್ಮ, ಟೀಗಿ ಟೀ ಕಾಫಿ ಏನು ಬೇಡ ನಮ್ಗೀಗ ಸದ್ಯಕ್ಕೀಗ. ಈಗ ಇನ್ನೊಂದ್ ಕೇಳೋದು ಮರ್ತು ಬಿಟ್ಟೆ ಕಣ್ತಾಯಿ ನಾನು. ಅದು ಈಗ ಶಂಕರಾಜ ಎಲ್ಲರಿಗೂ ಕೆಲ್ಸವ್ರಿಗೆಲ್ಲ ಕೂಲಿರ್ಗೆಲ್ಲ ಕರ್ಕೊಂಡು ಹೋಗಿದಾನೆ ನಮ್ಮ ಅಲ್ಲೇ ಹೊಲ್ತವ ಎಲ್ಲ ಉಳ್ಳಿ ಕೀಳ್ತಿದಾರ.
ಉಕ್ಕಣಜು ಅಲ್ಲೇ ಅರ್ಧ ಗಂಟೆ ಹತ್ತತ್ರ ಆಯ್ತು ಅವ್ರು ಹೋಗ್ಬಿಟ್ಟು. ಹ್ಮ್ ಎಲ್ಲಾರು ಹೋಗಿದಾರೆ, ನನಗೆ ಹೇಳ್ ಕಳಿಸ್ತು, ಒಳಗು ರಂಗಜ್ಜನ್ ಕರ್ಕೊಂಬ ಬೇಗ ರಪ್ಪನ ಮಂತ ಹೋಗ್ಬಿಡು ಅಂತ. ಅದಕ್ಕೆ ನಾನು ಎದ್ದರ್ಕಲ್ಲೇ ರಪ್ಪನ ಬಂದೆ. ಸರಿ ಕಣಮ್ಮ ಆಯ್ತು ಹೋಗಿರು, ನಾವ್ ಬರ್ತೀವಿ ಹಿಂದಿಂದೇನೆ, ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಮ್.